Diganth ನಾಪತ್ತೆ ಪ್ರಕರಣಕ್ಕೆ ಮತೀಯ ಬಣ್ಣ ಬಳಿದು ಅಶಾಂತಿ ಉಂಟು ಮಾಡಲು ಯತ್ನಿಸಿದ ಕೋಮುವಾದಿಗಳ ಕ್ರಮವನ್ನು ವಿರೋಧಿಸಿ ಮತ್ತು ಉದ್ರೇಕಕಾರಿ ಭಾಷಣ ಬಿಗಿದ ಬಿಜೆಪಿ ಶಾಸಕರುಗಳ ಸಹಿತ ಸಂಘ ಪರಿವಾರದ ಮುಖಂಡರ ಮೇಲೆ ಸುಮೋಟೋ ಪ್ರಕರಣದಡಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ನಗರದಲ್ಲಿ ಜನವಾದಿ ಮಹಿಳಾ ಸಂಘಟನೆ ಸೇರಿದಂತೆ ಅನೇಕ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಮಂಗಳೂರು ಕ್ಲಾಕ್ ಟವರ್ ಬಳಿ ನಡೆದ ಪ್ರತಿಭಟನೆಯಲ್ಲಿ ಸುನಿಲ್ ಕುಮಾರ್ ಬಜಲ್ ಆಕ್ರೋಶ ವ್ಯಕ್ತಪಡಿಸಿದರು.
ಅಪಹರಣ ಮಾಡಿದ್ದಾರೆ. ಅದಕ್ಕೆ ಡ್ರಗ್ಸ್ ಮತ್ತೊಂದು ಇನ್ನೊಂದನ್ನ ಕನೆಕ್ಷನ್ ಅನ್ನು ಕೊಟ್ಟರು. ಮತ್ತೇನ್ ಹೇಳಿದ್ರು ನೋಡಿ, ಆ ಏರಿಯಾದಲ್ಲಿ ಹಿಂದೂಗಳಿಗೆ ನಡೆದಾಡ್ಲಿಕ್ಕೆ ಆಗ್ತಾ ಇಲ್ಲ, ಏನೇನೆಲ್ಲ ಕಥೆಗಳನ್ನ ಕಟ್ಟಿದ್ರು. ಗೆದ್ದು ಶಾಸಕರಾಗಿ ಅಸೆಂಬ್ಲಿಗೆ ಹೋಗ್ಬಾರ್ದಿತ್ತು, ಏನಾಗ್ತಿತ್ತು? ಆದ್ರೆ ಇಲ್ಲಿನ ಅಲ್ಪಸಂಖ್ಯಾತ ಸತ್ಯಪತ್ರಕ್ಕೆ ಕೆಂಪು ಬಾವುಟ ಈ ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡೋದು ಮಾತ್ರ ಅಲ್ಲ, ಹಿಡಿದೇ ಇದ್ರೆ ಏನ್ ಮಾಡ್ತಾರೆ? ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಕೊಡ್ತೇವೆ ಅಂತ ಹೇಳಿ.